Please subscribe my channel. ಪಕ್ಕದಲ್ಲಿ ಕಾಣುವ ಗಂಟೆ ಸಿಂಬಲನ್ನು ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಟಿವಿಗಿಂತ ಮುಂಚೆ ನಮ್ಮ ಚಾನಲ್ನಲ್ಲಿ ನೋಡಬಹುದು. ಆರಂಭದಲ್ಲಿ ಶಾಂತಿಗೆ ರಂಗನಾಥ್, ಏ ನೀನು ಮಾಡಿದ ಸರಿಯೇನೆ, ನಿನ್ನೆ ನಿನ್ನ ಕೈಯಾರೆ ನಿನ್ನ ಮಗನಿಗೆ ದುಡ್ಡು ಕೊಟ್ಬಿಟ್ಟು ಪಾಪ ಆ ಹುಡುಗನ ಮೇಲೆ ಸುಮ್ಮ ಸುಮ್ಮನೆ ಕಳ್ತನದ ಪಟ್ಟಿ ಕಟ್ತಲ್ಲ, ಈಗ ಏನೇನೋ ಹೇಳ್ತಿದೀಯಾ, ನಾವು ಈ ಮಾತನ್ನ ನಂಬೇಕಾ ಅಂದಾಗ ಶಾಂತಿ, ಅಯ್ಯೋ ನಿಜವಾಗ್ಲೂ ರೀ ಅದೇನಾಗಿದೆಯೋ ನನ್ನ ಬುದ್ಧಿ ಯಾವ ರಾವ್ ಮೆಟ್ಬಿಟ್ಟಿದೆಯೋ ಗೊತ್ತಿಲ್ಲ ರೀ, ಎಲ್ಲ ಮರ್ತೋಯ್ತು ಅಂದಾಗ ರಂಗನಾಥ್, ಅಬ್ಬಬ್ಬ ಸಕಲ ವಲ್ಲಭರು ನೀವಿಬ್ರು ತಾಯಿ ಮಗ ನಟ ಸಾಮ್ರಾಟರು, ಎಂಥ ಕೆಲಸ ಮಾಡಿಬಿಟ್ಟೆ ನೀನು, ಹೋಗು, ಮಾಡಿರೋ ತಪ್ಪಿಗೆ ಕುಸುಮ ಅವರು ಮನೆಯವರ ಹತ್ರ ಎಲ್ಲ ಕ್ಷಮೆ ಕೇಳು ಅಂದಾಗ ಶಾಂತಿ, ಹೌದು ನಂದೇ ತಪ್ಪು, ನಾನೇ ಕ್ಷಮೆ ಕೇಳಬೇಕು, ಕುಸುಮ ಅವ್ರ ಹತ್ರ ಹೋಗಿ ತಪ್ಪಾಯ್ತು, ನಾನೇ ತಪ್ಪು ಮಾಡಿರೋದು, ಗೊತ್ತಿಲ್ಲದೆ ತಪ್ಪು ಮಾಡಿಬಿಟ್ಟೆ ಮಂಜು ಸಾರಿ ಅಪ್ಪ, ಇಲ್ಲದೆ ಮಾಡಿಬಿಟ್ಟೆ, ನೀವು ಮನಸ್ಸಲ್ಲಿ ಇಟ್ಕೋಬೇಡಿ ಬೀಗ್ರೆ, ಆಗಾಗ್ಗೆ ಮನೆಗೆ ಬಂದು ಹೋಗ್ತಾ ಇರಿ. ಮೀನಾ ನೀನು ಮನಸ್ಸಲ್ಲಿ ಇಟ್ಕೋಬೇಡ, ನೀನು ಮನಸ್ಸಲ್ಲಿ ಇಟ್ಕೊಳ್ಳಲ್ಲ ಅಂತ ಗೊತ್ತು, ಆದರೂ ಹೇಳ್ತಿದ್ದೀನಿ ಅಂದಾಗ ಸೂರ್ಯ ಚಪ್ಪಾಳೆ ಹೊಡಿತಾ, ಹಬ್ಬಬ್ಬ ಅಪ್ಪ ರಾಷ್ಟ್ರ ಪ್ರಸಿದ್ಧಿ ಕೊಡ್ಬೋದು ಈ ಅಮ್ಮಂಗೆ, ಏನು ಆ್ಯಕ್ಟಿಂಗ್ ಮಾಡುತ್ತೆ ಈ ಅಮ್ಮ, ನನ್ನ ಕೈಲಿ ನೋಡೋಕ್ಕಾಗ್ತಿಲ್ಲ ಅಪ್ಪ, ಈ ಸರ್ಕಸ್ಸಲ್ಲಿ ಸಿನಿಮಾ ಕೂಡ ಈ ಥರ ಆ್ಯಕ್ಟಿಂಗ್ ಮಾಡಲ್ಲಪ್ಪ, ಅದಕ್ಕಿಂತ ಚೆನ್ನಾಗಿ ಮಾಡ್ತಿದ್ದಾರೆ, ನನಗೆ ತಡ್ಕೊಳ್ಳೋಕ್ಕೆ ಆಗ್ತಿಲ್ಲ, ತಲೆಯೆಲ್ಲ ಸುತ್ತೋಗ್ತಿದೆ ಅಂದಾಗ ರಂಗನಾಥ್, ಬಿಡಿ ಸೂರ್ಯ, ಕುಸುಮಮ್ಮ ವಯಸ್ಸಲ್ಲಿ ದೊಡ್ಡವನಾದರೂ ನಿಮ್ಮ ಹತ್ರ ಕೈ ಮುಗ್ದು ಕೇಳ್ತಾ ಇದ್ದೀನಿ ಅಂದಾಗ ಕುಸುಮ ಬೇಡ, ನೀವು ಕೈ ಮುಗ್ದು ಕೇಳ್ಕೊಂಡ್ರೆ ನಮಗೆ ಒಳ್ಳೇದಾಗಲ್ಲ ಅಂದಾಗ ರಂಗನಾಥ್, ನಿಮ್ಮದು ದೊಡ್ಡ ಗುಣ. ಮೀನಾ ಅಮ್ಮಂಗೆ ಎಲ್ಲರಿಗೂ ಕಾಫಿ ಟೀ ತಂದು ಕೊಡಮ್ಮ ಅಂದಾಗ ಶಾಂತಿ, ಹೋಗಮ್ಮ ಕಾಫಿ ಟೀ ಬೇಡ, ತಣ್ಣಗೆ ಜ್ಯೂಸ್ ಮಾಡ್ಕೋಬೇಡ, ಅದು ಬೇಡ, ಬಾದಾಮಿ ಪೌಡರ್ ಹಾಕಿ ಬಾದಾಮಿ ಹಾಲು ಮಾಡ್ಕೊಡಮ್ಮ ಅಂದಾಗ ಕುಸುಮ ಬೇಡಮ್ಮ, ನಾವಿನ್ನು ಮನೆಗೆ ಹೊರಡ್ತೀವಿ ಅಂದಾಗ ಶಾಂತಿ ಸರಿ, ಆಗಾಗ್ಗೆ ಬಂದು ಹೋಗ್ತಾ ಇರಿ ಬೀಗ್ರೆ, ಹೇಳೋದಕ್ಕೆಲ್ಲ ಬೇಜಾರು ಮಾಡ್ಕೋಬೇಡಿ ಅಂದಾಗ ಸೂರ್ಯ, ಏ ಮಂಜ ಇಲ್ಲಿ ಆಗೋಯ್ತು ಅಂತ ಮನೆಗೆ ಬರಬಾರ್ದು ಅಂತ ಡಿಸೈಡ್ ಮಾಡ್ಕೊಬಿಟ್ರೆ ನಿನಗೆ ವಾಂಚ್ ಬಿಡ್ತೀನಿ, ಇದು ನಿಮ್ಮನೆ, ಯಾವಾಗ ಬೇಕಾದರೂ ಬರ್ಬೋದು ಹೋಗ್ಬೋದು, ಬರಲೇಬೇಕು ಅಂದಾಗ ಕುಸುಮ ಅಲ್ಲಿಂದ ಹೋಗ್ತೀನಿ ಅಂತ ಹೋಗ್ತಾರೆ. ಆಗ ಸೂರ್ಯ ಶಾಂತಿ ಹತ್ರ ಬಂದು ನೈಸಾಗಿ ಮಾತಾಡಿ ನಿನ್ನ ಮಗನ ಕಾಪಾಡ್ಬಿಟ್ಟೆ ಸಕ್ಕರೆ, ನಿನ್ನ ನಾಟಕ ಎಲ್ಲರೂ ನಂಬಿರ್ಬೋದು, ಆದರೆ ಈ ಸೂರ್ಯ ಅಲ್ಲ, ನಿನ್ನ ಮಗನಿಗೆ ಹೇಳ್ಬಿಡು, ಅವನು ಇಲ್ಲೇ ಉಳ್ಳಾಡ್ಸ್ಕೊಂಡು ಹೊಡೆದಿದ್ದೆ, ಅದೇ ಏಟು ಕೂಡ ಟೈಮ್ ಹತ್ರ ಬಂದಿದೆ, ತುಂಬ ದೂರ ಇಲ್ಲ ಅಂತ ಹೋಗ್ತಾನೆ. ರೋಹಿಣಿ ಕೋಪದಲ್ಲಿ ರೂಮ್ಗೆ ಹೋಗ್ತಾಳೆ. ಆಗ ಶಾಂತಿ ಮನೋಜ್ನ ಈಚೆ ಕರೆದಾಗ ಮನೋಜ್ ಬಂದು ಅಮ್ಮ ಅಂದಾಗ ಶಾಂತಿ ಕೆನ್ನೆಗೆ ಹೊಡೆದು ಚೆನ್ನಾಗಿ ಹೊಡೆದು ಮಾನ ಮರ್ಯಾದೆ ಎಲ್ಲ ಹೊರಟೋಯ್ತು, ಅವ್ರ ಮುಂದೆ ತಲೆ ತಗ್ಸೋ ನಿಂತ್ಕೊಳ್ಳೋ ಥರ ಮಾಡಿಬಿಟ್ಟೆಲ್ಲೋ, ಯಾಕೋ ಕಳ್ತನ ಮಾಡಿದೆ ಅಂತ ಚೆನ್ನಾಗಿ ಹೊಡೆದಾಗ ಮನೋಜ್ ಸಾರಿ ಅಮ್ಮ ಅಂತಾನೆ. ಆಗ ಶಾಂತಿ ಅಳ್ತಿರ್ತಾಳೆ. ಆಗ ಮನೋಜ್, ಅಮ್ಮ ನನಗೆ ಈಗೆಲ್ಲ ಆಗುತ್ತೆ ಅಂತ ಗೊತ್ತಿರಲಿಲ್ಲ ಅಮ್ಮ, ರೋಹಿಣಿ ಹನಿಮೂನ್ಗೆ ಟಿಕೆಟ್ ಬುಕ್ ಮಾಡೋಕ್ಕೆ ಹೇಳಿದ್ಲು, ನನ್ನ ಹತ್ರ ದುಡ್ಡಿರಲಿಲ್ಲ, ರೂಮ್ಗೆ ನಾನು ಮಾಡಿದ ಕೆಲಸದ ದುಡ್ಡು ಕೇಳೋದಕ್ಕೆ ಹೋಗಿದ್ಕೆ ಕತ್ತಿಡ್ದು ಆಚೆ ತೆಳಿದ್ರು, ಈ ವಿಷಯ ರೋಹಿಣಿಗೆ ಹೇಳಿದ್ರೆ ನಾನು ಚೀಪ ಆಗ್ಬಿಡ್ತೀನಿ ಅಂತ ಈಗ ಮಾಡಿಬಿಟ್ಟೆ ಅಮ್ಮ ಅಂದಾಗ ಶಾಂತಿ ಕೇಳಿದ್ರೆ ನಾನೇ ಕೊಡ್ತಿದ್ನಲ್ಲೋ, ಅದು ಬಿಟ್ಟು ಕಳ್ತನ ಮಾಡೋದು ಸರಿನಾ, ಹೂ ಕಟ್ಟೋರ್ ಮುಂದೆ ಎಲ್ಲ ನನ್ನ ಮರ್ಯಾದೆ ಹೊರಟೋಯ್ತು, ಸಾಲದಕ್ಕೆ ಕೈ ಮುಗ್ದು ಕ್ಷಮೆ ಬೇರೆ ಕೇಳಿದೆ ಅಂದಾಗ ಮನೋಜ್, ವಿಷಯ ಇಷ್ಟು ದೊಡ್ಡದಾಗುತ್ತೆ ಅಂತ ಗೊತ್ತಿರಲಿಲ್ಲ ಅಮ್ಮ, ಟೈಮ್ ಬಂದಾಗ ನಾನೇ ನಿನ್ನ ಜೊತೆ ಮಾತಾಡಬೇಕು ಅನ್ಕೊಂಡೆ ಅಂದಾಗ ಶಾಂತಿ ಕರ್ಮ ಕೊಣೋ ನಿಂದು, ನಾನೇನು ನಾಟಕ ಮಾಡಿ ನಿನ್ನನ್ನು ಕಾಪಾಡ್ಕೊಬಿಟ್ಟಿಲ್ಲ ಅಂದಿದ್ರೆ ಸೂರ್ಯ ನಿನ್ನ ಸುಮ್ಮನೆ ಬಿಡ್ತಿದ್ನ, ಕೈ ಕಾಲು ಮುರಿದು ಬಿಡ್ತಿದ್ದ, ಅದೆಲ್ಲ ಹಾಳಾಗೋಗ್ಲಿ. ಹೆಂಡ್ತಿ ರೋಹಿಣಿ ಕಣ್ಣಲ್ಲಿ ನೀನು ಏನಾಗ್ತಿದೆ ಅಂತ ಯೋಚನೆ ಮಾಡಿದ್ದೀಯಾ ಮನೋಜ? ನೀನು ಈ ಮನೆ ಹಿರಿ ಮಗ ಕಣೋ, ತಲೆ ಕಾಯ್ತಿರ್ಬೇಕು, ತಲೆ ತಗ್ಸಿದ್ದೀಯಲ್ಲೋ, ತುಂಬ ಏಟಾಯ್ತಾ, ಹೋಗು ಬಿಸಿ ಬಿಸಿಯಾಗಿ ಏನಾದರೂ ಕುಡಿದು ರೆಸ್ಟ್ ಮಾಡು ಹೋಗು ಅಂತ ಅಲ್ಲಿಂದ ಕಳಿಸಿ ಮಗನ ಮೇಲೆ ಯಾವತ್ತೂ ಕೈ ಮಾಡಿರಲಿಲ್ಲ, ಇವತ್ತು ಕೈ ಮಾಡಿದೆ, ಅವತ್ತು ಕೈ ಮಾಡಿದ್ದೆ ಬೇರೆ ಉದ್ದೇಶಕ್ಕೆ, ಈ ರೀತಿ ಕೈ ಮಾಡಿಬಿಟ್ನಲ್ಲ, ಇದಕ್ಕೆಲ್ಲ ಕಾರಣ ಆ ಮೀನಾ ಅವಳ ಫ್ಯಾಮಿಲಿ ಯಾವಾಗ ನಮ್ಮ ಮನೆಗೆ ಬಂದು ಒಕ್ಕರ್ಸ್ಕೊಬಿಟ್ರು ಛೇ ಅಂತ ಅನ್ಕೋತಿರ್ತಾಳೆ. ರೂಮಲ್ಲಿ ಮೀನಾ ಇರ್ತಾಳೆ. ಆಗ ಸೂರ್ಯ ಬಂದು ಏ ಮೀನಾ ನಾಳೆ ಬೆಳಿಗ್ಗೆ ಸ್ವಲ್ಪ ಅಂತ ಹೇಳ್ತಿರ್ಬೇಕಾದ್ರೆ ಮೀನಾ ಅಳ್ತಿರ್ತಾಳೆ. ಆಗ ಸೂರ್ಯ ನೋಡಿ ಮೀನಾ ಯಾಕೆ ಅಳ್ತಿದೀಯಾ ಹೇಳು ಏನಾಯ್ತು ಅಂತ ಕೇಳಿದಾಗ ಮೀನಾ ಏನು ಇಲ್ಲ ಬಿಡ್ರಿ ಅಂದಾಗ ಸೂರ್ಯ ಲೇ ನಿನ್ನೆ ಕಣೆ ಕೇಳ್ತಿರೋದು ಏಳೆ ಏನು ವಿಷಯ ಅಂತ ಅಂದಾಗ ಮೀನಾ ನಮ್ಮ ಮನೆಯವ್ರು ನೆನೆಸ್ಕೊಂಡ್ರೆ ನನಗೆ ತುಂಬ ಬೇಜಾರಾಗ್ತಿದೆ, ಯಾಕೆ ಎಲ್ಲ ಕಷ್ಟಗಳು ಅವ್ರಿಗೆ ಬರ್ತಿದೆ ಅಂದಾಗ ಸೂರ್ಯ ಏ ಹಾಗೇನು ಇಲ್ಲಮ್ಮ, ಎಲ್ಲ ಮುಗಿದೋಯ್ತು, ಈಗ ನೋಡು ಮಂಜ ಕಳ್ಳ ಅಲ್ಲ ಅನ್ನೋದು ಪ್ರೂವ್ ಆಯ್ತಲ್ಲ ಅಂದಾಗ ಮೀನಾ ಆದ್ರೂ ಎಲ್ಲೋ ಇರೋರ್ಗೆ ಫೋನ್ ಮಾಡಿ ಮನೆ ಕರೆಸಿ ಇಷ್ಟೆಲ್ಲ ಅವಮಾನ ಮಾಡಿದ್ರಲ್ಲ, ಇನ್ಯಾವ ಮುಖ ಇಟ್ಕೊಂಡು ಮನೆಗೆ ಬರ್ತಾರೆ ಅಂದಾಗ ಸೂರ್ಯ ಯಾಕೆ ಬರ್ತಾರೆ ಅಂದರೆ ನೀನು ಆ ಮನೆ ಮಗಳು, ನಾನು ಅಳಿಯ, ಈ ಮನ ಬರೋ ಹಕ್ಕು ಅವ್ರಿಗೆ ಇದೆ ಅಂದಾಗ ಮೀನಾ ರೀ ಇದು ಹಕ್ಕಿನ ವಿಷಯ ಅಲ್ಲ, ಸ್ವಾಭಿಮಾನದ ವಿಷಯ, ನಮ್ಮಂಥ ಬಡವರಿಗೆ ಬೆಲೆ ಇಲ್ಲ ಅಂದಾಗ ಸೂರ್ಯ ಏ ನಾವು ತಲೆಮಾರಿನಿಂದ ಜಮೀನ್ದಾರ, ನೀವು ಹೂ ಮಾರ್ತೀರಾ, ನಾನು ಕ್ಯಾಬ್ ಓಡಿಸ್ತೀನಿ ಅಷ್ಟೇ, ಬೇರೆ ಏನೂ ಇಲ್ಲ, ಸಕ್ಕರೆ ಹತ್ರ ದುಡ್ಡು ಇದೆ ಅನ್ನೋ ಕಾರಣಕ್ಕೆ ನಿಮ್ಮ ಮನೆಯವ್ರನ್ನ ಕರೆದು ಅವಮಾನ ಮಾಡಿಲ್ಲಮ್ಮ, ದುಡ್ಡಿರೋಳು ಈ ಮನೆ ಸೊಸೆ ಆಗಿದ್ದಾಳಲ್ಲ ಅನ್ನೋ ಜಂಬದಲ್ಲಿ ನಿಮ್ಮ ಮನೆಯವ್ರನ್ನ ಕರೆಸಿ ಅವಮಾನ ಮಾಡಿದ್ದಾರೆ ಅಷ್ಟೇ. ಏ ಮೀನಾ ಹೂ ಇರುತ್ತಲ್ಲ ಎಲ್ಲ ಕಾಲದಲ್ಲೂ ಎಲ್ಲ ಸೀಸನಲ್ಲೂ ಎಲ್ಲ ಹೂಗಳು ಇರುತ್ತಾ ಅಂದಾಗ ಮೀನಾ ಖುಷಿಯಲ್ಲಿ ಇಲ್ಲ ರೀ, ಒಂದೊಂದು ಕಾಲದಲ್ಲಿ ಒಂದೊಂದು ಥರ ಹೂ ಬಿಡುತ್ತೆ ಅನ್ಬೇಕಾದ್ರೆ ಸೂರ್ಯ ಏ ಹೂ ಅಂದಾಕ್ಷಣ ನಿನ್ನ ಕಣ್ಣಲ್ಲಿ ಪಳ್ಳ ಅಂತ ಬೆಳಕು ಬಂದ್ಬಿಡ್ತು, ವೆರಿ ಗುಡ್, ಅದೇ ಥರ ಎಲ್ಲರ ಟೈಮು ಒಂದೇ ಥರ ಇರಲ್ಲ, ಅವನವನಲ್ಲ ಪೆಂಗ್ಯ, ಅವನು ಸಿಗಾಕೊಳ್ಳೋಷ್ಟರಲ್ಲಿ ಸಕ್ಕರೆ ಬಂದು ಕಾಪಾಡ್ಬಿಟ್ರು, ಇಲ್ಲ ಅಂದಿದ್ರೆ ಮಿಕ್ಸಿಲಿ ಚಟ್ನಿ ರುಬ್ಬೋ ಥರ ರುಬ್ಬಿಡ್ತಿದ್ದೆ. ಮೀನಿನ ಮೇಲೆ ಕೈ ಹಾಕೊಂಡು ಮಾತಾಡ್ತಿರ್ಬೇಕಾದ್ರೆ ಮೀನಾ ಸೂರ್ಯನ್ನೇ ಖುಷಿಯಲ್ಲಿ ನೋಡ್ತಾ ಇರ್ತಾಳೆ. ಆಗ ಮೀನನ್ನ ನೋಡಿ ಏನಾಯ್ತಮ್ಮ ಕೈ ಭಾರ ಆಗೋಯ್ತಾ ಅಯ್ಯೋ ಅಂತ ಹೇಳಿ ನೀರನ್ನು ತಂದು ಕುಡಿಸ್ದಾಗ ಮೇಲೆ ನೀರುತ್ತೆ, ಅದನ್ನ ಪ್ರೀತಿಯಿಂದ ಒರೆಸ್ಕೊಂಡು ನಿನಗೆ ಒಂದು ಮಾತು ಹೇಳ್ತೀನಿ ನೋಡು ಮೀನಾ, ನನಗೆ ಜನ್ಮ ಕೊಡದೇ ಇರ್ಬೋದು, ಆದರೆ ತಾಯಿ ಸ್ಥಾನ ತುಂಬಿರೋದು ನಿನ್ನ ತಾಯಿನೇ, ನಾನು ಆ ಮನೆ ಅಳಿಯ ಅಲ್ಲ ಮಗ, ತಪ್ಪಿಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಅವರಿಗೆ ಅನ್ಯಾಯ ಆಗೋದಕ್ಕೆ ನಾನು ಬಿಡಲ್ಲ, ನೀನು ತಲೆ ಕೆಡಿಸ್ಕೋಬೇಡ ಅಂದಾಗ ಮೀನಾ ಪ್ರೀತಿಯಿಂದ ಮುತ್ಕೊಟ್ಟು ಸೂರ್ಯನ ತಪ್ಕೊಂಡಾಗ ಸೂರ್ಯನು ಮೀನನ್ನ ತಪ್ಕೋತಾನೆ. ಹಾಗೆ ಡ್ಯಾನ್ಸ್ ಕೂಡ ಮಾಡ್ತಾರೆ. ಶ್ರುತಿಗೋಸ್ಕರ ರವಿ ಕಾಯ್ತಾ ಇರ್ತಾನೆ. ಆಗ ಶ್ರುತಿ ಬಂದಾಗ ರವಿ ಏನು ನಿನ್ ಗಾಡಿ ಆಗಾಗ್ಗೆ ಕೆಟ್ಟೋಗಿರುತ್ತಲ್ಲ ಅಂದಾಗ ಹೌದು, ನನ್ನ ಗಾಡಿಗೆ ನೆಗಡಿ, ಜ್ವರ, ಕೆಮ್ಮು ಎಲ್ಲ ಒಂದೇ ಸತಿ ಬರುತ್ತೆ, ಏನು ಮಾಡೋದು ಅಂದಾಗ ರವಿ ಶ್ರುತಿನೂ ಬೈಕಲ್ಲಿ ಹೋಗ್ತಿರೋದನ್ನ ಸುಕನ್ಯಾ ನೋಡಿ, ಇದೇನಿದು ಛೇ, ಇವರಲ್ಲಿ ಆ ಸೂರ್ಯನೇ ವಾಸಿ, ಅವ್ರಮ್ಮನ ಕಡೆ ಬೆರಳು ಮಾಡೋದು ಬಿಟ್ಟರೆ ಬೇರೆ ಏನೂ ಇಲ್ಲ, ಆ ಮನೋಜಂಗೆ ಕೆಲಸ ಬೇರೆ ಇಲ್ಲ, ಈ ಹುಡುಗ ಕೆಲಸ ಮಾಡಿಕೊಂಡು ಆರಾಮಾಗಿ ಇದ್ದಾನೆ ಅಂದರೆ ಹುಡುಗಿ ಕರ್ಕೊಂಡು ಶೋಕಿ ಮಾಡೋಕ್ಕೆ ಶುರು ಮಾಡಿಬಿಟ್ಟಿದ್ದ ಗೊತ್ತಿರ್ತಾರೆ. ಇಲ್ಲಿ ರವಿ ಶ್ರುತಿನ ಬಿಟ್ಟು ನೀನು ಹೋಗಿ ಕೆಲಸ ಮುಗಿಸ್ಕೊಬಾ, ನಾನು ಇಲ್ಲೇ ವೆಯ್ಟ್ ಮಾಡ್ತಾ ಇರ್ತೀನಿ ಅಂದಾಗ ಶ್ರುತಿ ಬೇಡ, ನೀನು ಇಲ್ಲೇ ನಿಂತಿದ್ರೆ ನನಗೆ ಕೆಲಸ ಮಾಡೋಕ್ಕಾಗಲ್ಲ, ಹೊರಡು ಅಂತ ಹೇಳಿ ಕಳಿಸ್ದಾಗ ಹೋಗ್ತಿರ್ಬೇಕಾದ್ರೆ ಕನಕನ ನೋಡಿದಾಗ ಏನು ರವಿ ನೀವು ಇಲ್ಲಿ ಅಂತ ಕೇಳಿದಾಗ ರವಿ ನನಗಿಲ್ಲೇ ಕೆಲಸ ಇತ್ತು ಬಂದಿದ್ದೆ, ಏನಾಯಿತು ನಡ್ಕೊಂಡು ಹೋಗ್ತಿದ್ದೀರಲ್ಲ ಅಂತ ಕೇಳಿದಾಗ ಸೈಕಲ್ ಪಂಚರ್ ಆಗಿದೆ, ಇಲ್ಲೇ ಅಂಗಡಿ ಇದೆ ಹಾಕಿಸ್ಬೇಕು ಅಂತ ಹೇಳಿ ಹೋಗ್ತಾ ಇರ್ತಾರೆ.